ನಮಸ್ತೆ ಎಲ್ಲರಿಗೂ. My name is Pavan Kumar Sangam from Bijapur. ಇದು ಒಂದು ಜಸ್ಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ feedback ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ನಮಗೆ ವೀರೇಶ್ ಸರ್ ಪರಿಚಯದಿಂದ ಆಗಿ ನಾವು ರೆಡ್ಯೂಸರ್ಗೆ ಒಂದು ಲೋಗೋ ಡಿಸೈನ್ ಮಾಡಕ್ಕೆ ಒಂದು ಆರ್ಡರ್ ಕೊಟ್ವಿ. ಯಾಕಂದ್ರೆ ಅದು ಹಿಂದಿಂದು ಹೇಳ್ಬೇಕಾಗಿತ್ತಂದ್ರೆ, ಪಾಸ್ಟ್ ಅಲ್ಲಿ ಒಂದ್ ಎರಡು ಮೂರು ಕಡೆ ನಾನು ಲೋಗೋ ಡಿಸೈನ್ ಮಾಡಕ್ ಕೊಟ್ಟಿದ್ದೆ, but because of some reasons satisfaction ಸಿಕ್ಕಿದ್ದಿಲ್ಲ. ಇದೇ ತರ ಸ್ವಲ್ಪ ನನಗೆ ಒಂದೇನೋ ಚೇಂಜಸ್, ಒಂದೇನೋ ಒಂದು ಬೇಕಾಗಿತ್ತು, ಬಟ್ ಅದು ಸಿಗ್ತಾ ಇರ್ಲಿಲ್ಲ. ಬಟ್ ಸರ್ ಹತ್ರ ನಾ ಇದ್ರ ಡಿಸ್ಕಸ್ ಮಾಡಿದೆ, ಈ ತರ ನನಗೆ ಬೇಕಾಗಿದೆ, ಈ ತರ ಒಂದು ನನಗೆ ಸೊ ರೆಡಿ ಆಗಬೇಕಾಗಿದೆ ಲೋಗೋ ಅಂತ ಹೇಳಿ ನಾನು ಸ್ವಲ್ಪ ನನ್ನ ಥಾಟ್ಸ್, ಸ್ವಲ್ಪ ಐಡಿಯಾಸ್ ಗಳನ್ನ ಹೇಳಿದೆ. ಸೊ ಅದೇ ಥಾಟ್ಸ್ ತರ ಸರ್ ತುಂಬಾ ಚೆನ್ನಾಗಿ, ತುಂಬಾ ಕ್ರಿಯೇಟಿವ್ ಆಗಿ, ಡಿಫ್ರೆಂಟ್ ಆಗಿ ಒಂದು ನನಗೆ ಲೋಗೋ ರೆಡಿ ಮಾಡಿಕೊಟ್ಟಿದ್ದಾರೆ. ಸೊ ಒಂದು ನನ್ನ ಸಂಗಮ್ ಗುರುಕುಲಂ ಒಂದು coaching academy, primary, pre primary and pre school and coaching ಅಕಾಡೆಮಿಗೆ ಒಂದು ಒಳ್ಳೆ ಬೆಸ್ಟ್ ಲೋಗೋವನ್ನು ಮಾಡಿಕೊಟ್ಟಿದ್ದಾರೆ. ರೆಡಿಸೆವೆನ್ ಟೀಮ್ ಅವ್ರಿಗೆ ನಾನು ಒನ್ಸ್ ಅಗೇನ್ ನಾನು ತುಂಬಾ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. Thank you so much and thank you.